ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಪೂರಿ ಜಗನ್ನಾಥ ಮಂದಿರದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಈ ದೇವಾಲಯದ ಬಗ್ಗೆ ಸುದ್ದಿ ಹರಿದಾಡುತ್ತಿದೆ. ಜಗನ್ನಾಥ ಸ್ವಾಮಿಯ ಪವಿತ್ರವಾದ ಧ್ವಜವನ್ನು ಹಿಡಿದು ಗರುಡ ದೇವನು ಪ್ರದಕ್ಷಿಣೆ ಹಾಕಿರುವ ಇದರ ಹಿಂದಿನ ರಹಸ್ಯವೇನು? ವಿಜ್ಞಾನಕ್ಕೂ ಸವಾಲು ಎಸಗುವ ಈ ಗುಡಿಯಲ್ಲಿ ವಿಸ್ಮಯವಾದರೂ ಏನು? ಗರುಡ ದೇವನು ಪವಿತ್ರವಾದ ಧ್ವಜವನ್ನು ಹಿಡಿದುಕೊಂಡು ಹೋಗಿರುವ ಕಾರಣ ಏನು? ಕೆಲವು ಆಧ್ಯಾತ್ಮಿಕ ಚಿಂತಕರ ಪ್ರಕಾರ ಇದು ದೇಶಕ್ಕೆ ಶುಭ ಸಂಕೇತ ಹೇಳುತ್ತಿದ್ದಾರೆ. ಇನ್ನು ಕೆಲವರು ಇದು ಅಶುಭ ಎಂದು ಹೇಳುತ್ತಿದ್ದಾರೆ. ಕಾರಣ ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಪವಿತ್ರ ಧ್ವಜಕ್ಕೆ ಬೆಂಕಿ ಹತ್ತಿದ ಬಳಿಕ ಕೊರೋನಾ ಎಂಬ ಮಹಾಮಾರಿ ಇಡೀ ಜಗತ್ತಿಗೆ ವಕ್ಕರಿಸಿತು. ಅದರ ಪರಿಣಾಮವಾಗಿ ಇವಾಗ ಈ ಧ್ವಜವನ್ನು ಗರುಡ ಹಿಡಿದುಕೊಂಡು ಸಮುದ್ರದ ಕಡೆಗೆ ಹೋಗಿರುವ ಉದ್ದೇಶವಾದರೂ ಏನು ಎಂಬುವ ಈ ದ್ವಂದ್ವವಾದ ಪ್ರಶ್ನೆಗೆ ಸರಿಯಾದ ಉತ್ತರ ಇನ್ನೂ ಗೊತ್ತಾಗಿಲ್ಲ. ಈ ಉತ್ತರವನ್ನು ಆದಷ್ಟು ಬೇಗ ಸಿಗಲಿ, ನಮ್ಮ ದೇಶಕ್ಕೆ ಯಾವುದೇ ಕೆಡಕಾಗದೆ ಒಳಿತನ್ನು ಆ ಭಗವಂತ ಮಾಡಲಿ, ಎಲ್ಲರೂ ಸುಖವಾಗಿ ಇರಲಿ. ಸರ್ವೇ ಜನ ಸುಖಿನೋ ಭವಂತು. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಈ ವಿಷಯದ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.